ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇರುವಂಥದ್ದು. TET ಪರೀಕ್ಷೆಯ ಇತಿಹಾಸದಲ್ಲೇ ಇದೊಂದು ಮೈಲುಗಲ್ಲು ಇದು. ಯಾಕಂದ್ರೆ ಇವತ್ತೇ TET examination conduct ಆಗಿ ಇವತ್ತೇ ಆ ಎರಡೂ ಪತ್ರಿಕೆಗೆ ಕೀ ಆನ್ಸರ್ಸ್ ಅನ್ನ ಇಲಾಖೆಯವರು ಬಿಡುಗಡೆ ಮಾಡಿರೋದು. It's A history ಇದು. ಅಕಾರ್ಡಿಂಗ್ ಟು ಮೀ ಯಾವ ವರ್ಷದಲ್ಲಿ ಕೂಡ ಹೀಗಾಗಿರ್ಲಿಲ್ಲ. ಸೊ ನೇರವಾಗಿ ವಿಚಾರಕ್ಕೆ ಹೋಗೋಣ. ಈಗ ನಾನು ಜಸ್ಟ್ ಈಗ ಒಂದು 20 ನಿಮಿಷದ ಹಿಂದೆ ಒಂದು ವಿಡಿಯೋ ಮಾಡಿದೆ, ವಿತಿನ್ 4-5 ಡೇಸಲ್ಲಿ ಕೀ ಆನ್ಸರ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಇಮಿಡಿಯೇಟ್ ಈಗ ಆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ನಾನು ಸೊ ಮತ್ತೆ ಅದನ್ನ ಬೇರೆ ಬೇರೆ ಲಿಂಕ್ಸ್ ಅಲ್ಲಿ ಡಿಸ್ಕ್ಲೋಸ್ ಮಾಡ್ಲಿಕ್ಕಿಂತ ಮುಂಚೆನೆ ಇದೊಂದು official key answers PDF copy ಬಂದ್ಬಿಟ್ಟಿದೆ ಈಗ. ನೋಡಿ ಹೇಳ್ಬಿಡ್ತೀನಿ ನಾನು. ನೋಡಿ ಡೇಟ್ ಅಬ್ಸರ್ವ್ ಮಾಡಿ, 7/12/2025. ಅಂದ್ರೆ ಇವತ್ತೇ TET exam ಏನು ನಡೆದಿದೆ, ಸೊ ಇವತ್ತೇ ಅದಕ್ಕೆ ಕೀ ಆನ್ಸರ್ಸ್ ಅನ್ನ ಬಿಟ್ಟಿರುವಂಥದ್ದು. ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅಭ್ಯರ್ಥಿಗಳಿಗೆ ಸೂಚನೆಗಳು ಅಂತ ಹೇಳಿದ್ರೆ ಇಲ್ಲಿ ಫಸ್ಟ್ ಹೆಡ್ಡಿಂಗ್ ಅಲ್ಲಿ ದಿನಾಂಕ 7/12/2025ರಂದು ನಡೆದಂತ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ರ ಪರೀಕ್ಷೆಯ ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಕೀ ಉತ್ತರಗಳನ್ನ ದಿನಾಂಕ 7/12/2025ರಂದು ಸಂಜೆ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಪ್ರಕಟಿತ ಕೀ ಉತ್ತರಗಳಿಗೆ ಆಕ್ಷೇಪಣೆಗಳನ್ನು ಸಲ್ಲಿಸುವ ಬಗ್ಗೆ ಅಭ್ಯರ್ಥಿಗಳು ಕೆಳಕಂಡ ಸೂಚನೆಯನ್ನು ಪಾಲಿಸುವುದು ಅಂತ ಹೇಳಿದ್ದಾರೆ. It's A miracle ಇದು, ಯಾಕೆಂದ್ರೆ ತುಂಬಾ ಒಳ್ಳೆ ವರ್ಕ್ ಮಾಡಿದ್ರೆ ಅಂತ ಒಂದು ಬೇಕಾದ್ರೆ ಇದು it's A welcome, ಅದು ಸ್ವಾಗತ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ಇಷ್ಟು ಬೇಗ ಕೀ ಆನ್ಸರ್ಸ್ ಇಲ್ಲಿ ಬಿಟ್ಟಿದಾರಲ್ಲ ಅಂತ ಅಂದ್ಬಿಟ್ಟು ನೋಡಿ ಏನ್ ಹೇಳಿದ್ರೆ, ಇದು ಬಂದ್ಬಿಟ್ಟು ನಿಮ್ಗೆ provisional key answers, final key answers ಅಲ್ಲ. ಯಾಕಂದ್ರೆ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಹೇಳಿದ್ರೆ ಇಲ್ಲಿ ಪತ್ರಿಕೆ 1 ಮತ್ತು ಪತ್ರಿಕೆ 2ಕ್ಕೆ ಸಂಬಂಧಪಟ್ಟಂತೆ ಪ್ರಕಟಿತ ಕೀ ಉತ್ತರಗಳಿಗೆ ಆನ್ಲೈನ್ ಮೂಲಕ ಆಕ್ಷೇಪಣೆ ಸಲ್ಲಿಸಲು ದಿನಾಂಕ 9/12/2025ರಿಂದ ದಿನಾಂಕ 12/12/2025ರ ಸಂಜೆ 5:30ರವರೆಗೆ ಅವಕಾಶವನ್ನ ಕಲ್ಪಿಸಿದೆ. ಎರಡೂ ಪತ್ರಿಕೆಗೂ ನೀವು ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ. ಏನು ಅಬ್ಜೆಕ್ಷನ್ ಫೈಲ್ ಮಾಡೋದು ಅಂತಂದ್ರೆ, ಇಲ್ಲಿ ಇಲಾಖೆಯವರು ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ಸ್ ಅಲ್ಲಿ ಅದು ನಿಮ್ಗೆ ಅನುಮಾನ ಇದ್ರೆ, ಅವರೇ ತಪ್ಪು ಮಾಡಿದ್ರೆ ಅಂತ ಕಂಡು ಬಂದ್ರೆ ನೀವು ಅಬ್ಜೆಕ್ಷನ್ ಫೈಲ್ ಮಾಡ್ಬೋದು. ಸೊ ಹೇಗೆ ಕೆಲವೊಂದು ಅಥೆಂಟಿಕೇಟ್ ದಾಖಲೆಗಳನ್ನ ಇಟ್ಕೊಳ್ಬೇಕು. ನೀವು ಯಾವುದೋ ಅಕಾಡೆಮಿಯವರು ಮಾಡಿರೋ ಬುಕ್ಸ್ ಆಗಿರ್ಬೋದು, ಅಥವಾ ಯಾವುದೋ ಇನ್ಯಾವುದೋ ಬೇರೆ ಜೆರಾಕ್ಸ್ ಕಾಪೀಸ್ ಇರ್ಬೋದು, ಅವೆಲ್ಲ ಇಟ್ಕೊಂಡು ಅಬ್ಜೆಕ್ಷನ್ ಫೈಲ್ ಮಾಡೋಂಗಿಲ್ಲ. ಅದು ಅಧಿಕೃತವಾದಂಥ ದಾಖಲೆ ಇಟ್ಕೊಂಡು ಅಬ್ಜೆಕ್ಷನ್ ಫೈಲ್ ಮಾಡಬೇಕಾಗುತ್ತೆ. ಕೀ ಉತ್ತರಗಳಿಗೆ ಆನ್ಲೈನ್ನಲ್ಲಿ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಕೇವಲ ಆನ್ಲೈನ್ ಮುಖಾಂತರ ಮಾತ್ರ ಮಾಡಬೇಕು. ಸೊ ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ಮೆಥಡ್ ಅಲ್ಲಿ ನೀವು ಆಕ್ಷೇಪಣೆ ಸಲ್ಲಿಸಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಹಾಗೇನಾದ್ರು ಮಾಡಿದ್ರೆ ನಾವು ಕನ್ಸಿಡರ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ಅಭ್ಯರ್ಥಿಗಳು ತಮ್ಮ ಅರ್ಜಿ ನೋಂದಣಿ ಸಂಖ್ಯೆ ಮತ್ತು ಜನ್ಮ ದಿನಾಂಕವನ್ನು ನಮೂದಿಸುವ ಮೂಲಕ ನೋಡಿ ವೆಬ್ಸೈಟ್ ಹೇಳಿದ್ದಾರೆ, ಆ ವೆಬ್ಸೈಟ್ ಅನ್ನು ಕ್ಲಿಕ್ ಮಾಡಿ ಅಲ್ಲಿ ನೀಡಿರತಕ್ಕಂಥ ಲಿಂಕ್ ಅನ್ನು ಬಳಸಿಕೊಂಡು ಲಾಗಿನ್ ಆದಾಗ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಬರ್ತಕ್ಕಂಥ OTPಯನ್ನು ನಮೂದು ಮಾಡಿ ನಂತರ ಆಕ್ಷೇಪಣೆಗೆ ಸಂಬಂಧಿಸಿದಂಥ ವೆಬ್ ಪೇಜ್ ಓಪನ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್, ಅಭ್ಯರ್ಥಿಯು ಸಲ್ಲಿಸುವ ಆಕ್ಷೇಪಣೆಗಳೊಂದಿಗೆ ಅಧಿಕೃತ ಆಧಾರ ಮತ್ತು ದಾಖಲೆಗಳನ್ನು ಸಲ್ಲಿಸುವುದು ಕಡ್ಡಾಯ. ನಾನು ಆಗ್ಲೇ ಹೇಳಿದ್ನಲ್ಲ, ಸೂಕ್ತ ಆಧಾರ ಮತ್ತು ದಾಖಲೆಗಳಿಲ್ಲದ ಆಕ್ಷೇಪಣೆಯನ್ನ ಅವರು ಯಾವುದೇ ಕಾರಣಕ್ಕೂ ಪರಿಗಣನೆ ಮಾಡಲ್ಲ. ಆಮೇಲೆ ನೀವು ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಕ್ಕಂಥ ಡಾಕ್ಯುಮೆಂಟು ಅದು 500 KBಗಿಂತ ಜಾಸ್ತಿ ಇರಬಾರ್ದು. 500 KB ಇರಬೇಕು ಅಥವಾ 500 KB ಒಳಗಿರಬೇಕು. ಅದು ಅದಕ್ಕಿಂತ ಜಾಸ್ತಿ ಇದ್ರೆ ಅದು ತಗೊಳ್ಳಲ್ಲ ಅದು. ಇನ್ನು ವಿಷಯಕ್ಕೆ ಸಂಬಂಧಪಟ್ಟಂತ ಅಸಂಬದ್ಧ ದಾಖಲೆಗಳನ್ನು ಹಾಗೂ ಚಿತ್ರಗಳನ್ನು ಅಪ್ಲೋಡ್ ಮಾಡಿದಲ್ಲಿ ಅಂತಹ ಅಭ್ಯರ್ಥಿ